Hi friends, welcome back to my channel. Friends, ಇವತ್ತು ಒಂದು ಅಕ್ಕಿ ಚೀಲದಲ್ಲಿ ನಾನು ಬಟ್ಟೆನ ಜೋಡಿಸ್ಕೊಳೋ ಅಂಥ ಆರ್ಗನೈಸರ್ ಬ್ಯಾಗ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ನಾವು ರೈಸ್ ಬ್ಯಾಗ್ನ ಬಿಸಾಕೋ ಬದಲು ಈ ಥರನೂ ರೀಯೂಸ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗ್ತಾಯಿದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ನಾನು ಒಂದು ಅಕ್ಕಿ ಚೀಲನ, ಖಾಲಿಯಾಗಿರೋ ಒಂದು ಚೀಲನ ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ಕೆಳಗಡೆ ಪಾರ್ಟ್ನ ಈ ಥರ ಕಟ್ ಮಾಡಿಕೊಂಡು ಲೆವೆಲ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ಸ್ಟ್ರೈಟ್ ಮಾಡಿಕೊಂಡು ಒಂದು ಸೈಡನ್ನ ಈ ಥರ ಓಪನ್ ಮಾಡ್ಕೋಬೇಕು. ಯಾವ ಬ್ಯಾಗ್ ಆದರೂ ಪರವಾಗಿಲ್ಲ, ಸ್ವಲ್ಪ ತಿಕ್ನೆಸ್ ಇರೋವಂಥ ಬ್ಯಾಗ್ನ ತೊಗೊಳೋದ್ರಿಂದ ತುಂಬ ದಿನಗಳ ಕಾಲ ಬ್ಯಾಗು ಬಾಳಿಕೆ ಬರುತ್ತೆ. ನೋಡಿ, ಈ ಥರ ಒಂದು ಸೈಡ್ ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾ ಸೈಡ್ಸ್ ಎಲ್ಲ ಒಂದೇ ಈವನ್ ಆಗಿರೋ ಥರ ಎಕ್ಸ್ಟ್ರಾ ಬಂದಿರೋವಂಥ ಚೀಲನೆಲ್ಲ ನಾವು ಕಟ್ ಮಾಡ್ಕೊಂಬಿಡಬೇಕು. ನಾಲ್ಕು ಸೈಡು ಒಂದೇ ಮೆಜರ್ಮೆಂಟ್ ಇರೋ ಥರ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಒಂದೊಂದು ಬ್ಯಾಗ್ ಎಕ್ಸ್ಟ್ರಾ ಆಸ್ತಿ ಸ್ವಲ್ಪ ಸೈಡು ಒಂದೊಂದು ಸೈಡ್ ಸ್ವಲ್ಪ ಎಕ್ಸ್ಟ್ರಾ ಕವರ್ ಬಂದಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಥರ ರಿಮೂವ್ ಮಾಡ್ಕೊಬಿಡ್ಬೇಕು. ಕಟ್ ಮಾಡ್ಕೊತಾ ಇದ್ದೀನಿ ಸಿಸರಲ್ಲಿ. ಎಕ್ಸ್ಟ್ರಾ ಇರೋವಂಥ ಪಾರ್ಟ್ಸ್ನೆಲ್ಲ ಕಟ್ ಮಾಡಿಕೊಂಡು ಒಂದೇ ಲೆವೆಲ್ಗೆ ನಾನು ಚೀಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾಲ್ಕು ಸೈಡು ಕಟ್ ಮಾಡ್ಕೊಂಡಾದಮೇಲೆ ನಿಮ್ಮ ಮನೆಯಲ್ಲಿರೋವಂಥ ಯಾವುದಾದ್ರೂ ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಬೇ ಸೈಡ್ಗೆ ಇಕ್ಕಿರ್ತೀವಲ್ವ, ಆ ಬ್ಲೌಸ್ ಪೀಸ್ ಆದರೂ ಇಲ್ಲಾಂದರೆ ಯಾವುದಾದ್ರೂ ಸ್ವಲ್ಪ ಡಿಸೈನ್ ಇರೋವಂಥ ಫ್ಯಾಬ್ರಿಕ್ ಇದ್ದರೂ ಓಕೆ. ನಂದು ಇಲ್ಲಿ ಒಂದು ಬ್ಲೌಸ್ ಪೀಸ್ ಇತ್ತು, ಅದನ್ನು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಅದರಲ್ಲೇ ನಾನು ಹೊಲಿದು ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಅದು ಸ್ವಲ್ಪ ಮೆರೂನ್ ಇರೋದ್ರಿಂದ ಸರಿಯಾಗಿ ಕಾಣ್ತಾ ಇರಲಿಲ್ಲ, ಅದಕ್ಕೆ ನಾನು ಬ್ಲೂ ಕಲರ್ ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ. ಇದು ಒಂದು ಮೀಟರ್ ಇದೆ ಸಿಲ್ಕ್ ಫ್ಯಾಬ್ರಿಕ್ಕು. ನೋಡಿ, ಇವಾಗ ಚೀಲನ ಈ ಥರ ಬಟ್ಟೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಬಟ್ಟೆಗಿಂತ ಚೀಲ ಸ್ವಲ್ಪ ಕಡಿಮೆ ಇರಬೇಕು, ಯಾಕಂದರೆ ನಾವು ಫೋಲ್ಡ್ ಮಾಡಿದಾಗ ಸರಿಯಾಗಿ ನೀಟಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಇರಬೇಕು ಚೀಲ ಯಾವತ್ತೇ ಆಗಲಿ, ಕ್ಲಾತು ಸ್ವಲ್ಪ ದೊಡ್ಡದಾಗಿರಬೇಕು ಫ್ರೆಂಡ್ಸ್. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸೋ ಥರ ಈ ಥರ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ಈ ಥರ ಫೋಲ್ಡ್ ಮಾಡ್ತಾ ನೀವು ಸ್ಟಿಚ್ ಹಾಕ್ಕೋಬೋದು. ಸ್ಟಿಚ್ ಮಿಷಿನಲ್ಲಿ ಇಲ್ಲ ಅಂತನ್ನೋರು, ಕೆಲವ್ರ ಮನೇಲಿ ಮಿಷಿನ್ ಇಲ್ಲ, ಆ ಥವ್ರು ಏನು ಮಾಡಬೇಕು ಅಂತಂದರೆ, ನೋಡಿ, ಸ್ಟ್ಯಾಪ್ಲರ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ, ಈ ಥರ ಪಿನ್ನು ಲೋಡ್ ಮಾಡಿಕೊಂಡು ಎಲ್ಲ ಕಡೆ ಒಂದೊಂದು ಇಂಚು ಗ್ಯಾಪ್ ಇಟ್ಕೊಂಡು ಗ್ಯಾಪ್ ಇಟ್ಕೊಂಡು ಈ ಥರ ಪಿನ್ ಮಾಡ್ಕೊಂಬಿಡಬೇಕು. ಎಲ್ಲ ಕಡೆ ಪಿನ್ ಮಾಡ್ಕೊಂಡ್ಬಿಡಿ. ಈ ಥರ ಈ ಥರ ಪಿನ್ ಮಾಡ್ಕೊಳೋದ್ರಿಂದನೂ ಅದು ಸ್ಟಿಫಾಗಿ ಕೂರುತ್ತೆ. ಸುಮ್ ಈ ಥರ ಪಿನ್ ಮಾಡಿಕೊಂಡ್ರೆ ನೀವು ಬಿದ್ದು ಉದುರೋಗಲ್ವಾ ಮತ್ತು ಕಿತ್ತೋಗುತ್ತಲ್ಲ ಅಂತ ಕೇಳ್ಬೋದು. ನಾವು ಈ ಥರ ಪಿನ್ ಮಾಡಾದಮೇಲೆ ಒಂದು ಸರಿ ಎಮ್ಮಿಂಗಲ್ಲಿ ನೀಡಲಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಎಮ್ಮಿಂಗ್ ಮಾಡಿಕೊಂಡ್ರೆ ತುಂಬ ಸ್ಟಿಫಾಗೇ ಇರುತ್ತೆ ಫ್ರೆಂಡ್ಸ್. ಎಲ್ಲಿ ನೋಡಿ, ನಾಲ್ಕು ಸೈಡು ನಾನು ಇದೇ ರೀತಿ ಮಿಷಿನಲ್ಲಿ ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ನಾನು ಮಿಷಿನ್ ಇರೋದ್ರಿಂದ ನಾನು ಮಿಷಿನಲ್ಲಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಪಿನ್ ಮಾಡಿಕೊಂಡು ಮತ್ತೆ ನೀವು ಎಮ್ಮಿಂಗ್ ಮಾಡ್ಕೋಬೋದು, ಅದು ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾಲ್ಕು ಸೈಡು ನಾನು ಈ ಥರ ಮಿಷಿನಲ್ಲಿ ಸ್ಟಿಚ್ ಮಾಡಿಕೊಂಡು ಬಂದು ತೋರಿಸಿದ್ದೀನಿ. ನಾನಿಲ್ಲಿ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅನ್ನೋ ಕಾರಣದಿಂದ. ಯಾಕಂದರೆ ಎಳೆ ಎಳೆ ದಾರ ಇರುತ್ತಲ್ವ ಬ್ಲೌಸ್ ಪೀಸು, ಆದ್ದರಿಂದ ನಾನು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ಇವಾಗ ನಾಲ್ಕು ಸೈಡು ನಾನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ಒಂದೇ ಈವನ್ ಆಗಿದೆ. ಈ ಥರ ಈವನ್ನಾಗಿ ನಾವು ಕಟ್ ಮಾಡ್ಕೊಳೋದ್ರಿಂದ ಚೀಲನ ನೀಟಾಗಿ ಫಿನಿಶಿಂಗು ನೀಟಾಗಿ ಬರುತ್ತೆ, ಬ್ಯಾಗೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾಲ್ಕು ಸೈಡೂ ಒಂದೇ ಈವನ್ನಲ್ಲಿರಬೇಕು. ಇವಾಗ ಈ ಬ್ಯಾಗ್ನ ಉಲ್ಟಾ ಟರ್ನ್ ಮಾಡ್ಕೊಂಡು ನೋಡಿ, ಉಲ್ಟಾ ಈ ಥರ ಉಲ್ಟಾ ಹಾಕ್ಕೊತಾ ಇದ್ದೀನಿ. ಸ್ಟಿಚ್ಚು ಫ್ಯಾಬ್ರಿಕ್ಕು ಒಳಗಡೆ ಇರಬೇಕು ಮತ್ತು ಚೀಲದ್ದು ಕವರ್ ಮೇಲೆ ಬರೋ ಥರ ಈ ಥರ ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಉಲ್ಟಾ ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗು ಇರುವಂಥ ಜಾಗ ನಮ್ಮ ಕಡೆ ಇರಬೇಕು, ಓಪನ್ ಇರುವಂಥ ಸೈಡು ಆ ಸೈಡ್ ಇಟ್ಕೊಂಡು ಫೋಲ್ಡಿಂಗ್ ಇರುವಂಥ ಸೈಡ್ ನಮ್ಮ ಸೈಡ್ ಇರಬೇಕು ಯಾವತ್ತೇ ಆಗಲಿ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಐದು ಇಂಚು ಐದು ಇಂಚು ಉದ್ದ ಐದು ಇಂಚು ಅಗಲ ಇರೋ ಥರ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡೋದ್ರಿಂದ ಫೋಲ್ಡಿಂಗ್ ಮಾಡುವಾಗ ಅಗಲ ಸ್ವಲ್ಪ ಬ್ಯಾಗು ನೀಟಾಗಿ ಫಿನಿಶಿಂಗ್ ಬರುತ್ತೆ, ಅಗಲನೂ ಬರುತ್ತೆ ಫ್ರೆಂಡ್ಸ್. ಕೆಳಗಡೆನೂ ಸ್ವಲ್ಪ ಕಟ್ಟಿರೋದಿಲ್ಲ, ನೀಟಾಗಿ ಸ್ಪೇಸ್ಫುಲ್ಲಾಗಿರುತ್ತೆ. ನೋಡಿ, ಐದೈದು ಇಂಚಿಗೆ ನಾನು ಅಗಲ ಉದ್ದ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಎರಡು ಸೈಡು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎರಡು ಸೈಡು ನಾನು ಮೆಜರ್ಮೆಂಟ್ ಮಾಡಿಕೊಂಡು ಟೇಪು ಮೆಜರ್ಮೆಂಟ್ ಮಾಡ್ಕೊಂಡು ಕಟ್ ಮಾಡ್ಕೊಳೋದ್ರಿಂದ ನೀಟಾಗಿ ಬರುತ್ತೆ. ನಾವು ಅಳತೆ ತೊಗೊಂಡು ಮಾಡ್ಕೊಳೋದ್ರಿಂದ ಐದೈದು ಇಂಚಿಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನೋಡಿ ಶೇಪ್ ಈ ಥರ ಬರುತ್ತೆ. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಈ ಸೈಡು ಮತ್ತು ಆ ಸೈಡು ಎರಡು ಸೈಡೂ ಮಿಷಿನಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡಬೇಕು. ಆ ಸೈಡು ಆ ಸೈಡ್ ಮಿಷಿನ್ ಸ್ಟಿಚ್ ಹಾಕ್ಕೊಂಡು ನೋಡಿ, ಇವಾಗ ಮಿಷಿನಲ್ಲಿ ಸ್ಟಿಚ್ ಹಾಕ್ಕೊಂಡು ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಬ್ಯಾಗ್ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ಟರ್ನ್ ಮಾಡಿ ತೋರಿಸ್ತೀನಿ, ಟರ್ನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಬ್ಯಾಗಂತೂ ತುಂಬಾ ಚೆನ್ನಾಗಿ ಬಂತು, ಎಷ್ಟು ಅಗಲನೂ ಬಂದಿದೆ ನೋಡ್ತಾ ಇರ್ಬೋದು. ನಾವು ವೇಸ್ಟು ಅಂತ ಬಿಸಾಕುವಂಥ ವಸ್ತುಗಳು ನಾವು ಈ ಥರ ರಿಯೂಸ್ ಮಾಡ್ಕೋಬೋದು. ನೋಡಿ, ಮಿಕ್ಕಿರೋವಂಥ ಪಾರ್ಟು ಸ್ವಲ್ಪ ಕಟ್ ಮಾಡಿದ್ವಲ್ಲ ಆ ಫ್ಯಾಬ್ರಿಕ್ನ ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಮಿಷಿನ್ಗೆ. ಮಿಷಿನಲ್ಲಿ ಸ್ಟಿಚ್ ಹಾಕ್ಕೊಂಬಂದು ಸೈಡ್ಗೆ ಈ ಥರ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಬ್ಯಾಗ್ಗೆ. ನೋಡಿ, ಆ ಕಡೆ ಈ ಕಡೆ ಹಿಡಿ ಇಟ್ಕೊಳೋ ಥರ ಹಿಡ್ಕೊಳೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಆ ಸೈಡ್ ಈ ಸೈಡ್ ಎರಡು ಸೈಡು ಈ ಥರ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಬ್ಯಾಗ್ ಇದೆ ಅಂತ. ನೋಡಿ, ಇವಾಗ ಒಂದು ಕಾರ್ಬೋ ಶೀಟು ಯಾವುದಾದ್ರೂ ವೇಸ್ಟ್ ಅಂತ ಬಿಸಾಕುವಂಥ ಶೀ ಇದು ಕಾರ್ಬೋ ಇದು ಬ ರಟ್ಟಿರುತ್ತಲ್ವ, ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಅಗಲವಾಗಿ ಕಟ್ ಮಾಡಿಕೊಂಡು ಅದು ಕೆಳಗಡೆ ಮೆಸರ್ ಮಾಡಿಕೊಂಡು ಸೇಮ್ ಅದೇ ಮೆಸರ್ಮೆಂಟ್ಗೆ ಕಟ್ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನು ಜೀನ್ಸ್ಗಳ್ನ ನೋಡಿ ತೋರಿಸ್ತಾ ಇದ್ದೀನಿ. ಫೋಲ್ಡ್ ಮಾಡಿ ಇಟ್ಕೊಂಡು ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹನ್ನೆರಡು ಜೀನ್ಸ್ನ ಆರಾಮಾಗಿ ಇಟ್ಕೋಬೋದು ಫ್ರೆಂಡ್ಸ್. ಬೀರು ಇಲ್ಲ, ಬೀರುವಲ್ಲಿ ಸ್ಪೇಸ್ ಕಮ್ಮಿ ಇದೆ ಅನ್ನೋರು ಆರಾಮಾಗಿ ಈ ಥರ ಒಂದ್ರ ಮೇಲೆ ಒಂದು ಈ ಥರ ಬ್ಯಾಗ್ಗಳ್ನ ನಾವು ಮಾಡಿಕ್ಕೊಂಬಿಟ್ರೆ ಒಂದ್ರ ಮೇಲೆ ಒಂದು ಆರಾಮಾಗಿ ಇಟ್ಕೋಬೋದು. ಎಷ್ಟು ಬಟ್ಟೆ ಬೇಕಾದ್ರೂ ನಾವು ಇಟ್ಕೋಬೋದು. ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಫ್ರೆಂಡ್ಸ್ ಇದು. ನೀವು ಬೇಕಿದ್ದರೆ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ವೇಸ್ಟ್ ಅಂತ ಬಿಸಾಕೋ ಬದಲು ಈ ಥರ ನಾವು ಬ್ಯಾಗ್ಗಳ್ನ ರಿಯೂಸ್ ಮಾಡ್ಕೋಬೋದು. ಫ್ರೀ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.